ನಮ್ಮ ಕಾರ್ಯದರ್ಶಿಗಳಿಗೆ ಧನ್ಯವಾದಗಳು. ಇವತ್ತಿನ ಮಹಿಳಾ ಸಂಭ್ರಮ ಸಂಚಿಕೆ 34 ರಸಸಂಜೆ ವಿಭಿನ್ನ ಹಾಡುಗಳ ಕಾರ್ಯಕ್ರಮವನ್ನು ನಮ್ಮ ವೇದಿಕೆಯ ಮಹಿಳಾ ಸದಸ್ಯರಾದ ಶ್ರೀಮತಿ ಮನೋರಮಾ ಮತ್ತು ಅವರ ತಂಡದವರು, ಅವರ ಜೊತೆಗೆ ಶ್ರೀಮತಿ ಅನುಪಮಾ ಅರುಣ್ ಕದಂ ಮತ್ತು ಇವರು ಅವರ ಸ್ನೇಹಿತೆ, ಅವರ ಮಗಳು ಮನೋರಮಾ ಅವರ ಮಗಳು ಶ್ರೀಮತಿ ಅನುಪಮಾ ಸೋಮಶೇಖರ್ ಇದ್ದಾರೆ. ಈ ತಂಡದವರ ಕಿರು ಪರಿಚಯ. ನಮ್ಮದೇ ಆದ ವೇದಿಕೆಯ ಸದಸ್ಯರಾದ ಶ್ರೀಮತಿ ಮನೋರಮಾ ವೆಂಕಟೇಶ್ ಇವರ ಯಜಮಾನರು ನಮ್ಮ ವೇದಿಕೆಯ ಸದಸ್ಯರು. ಇವರು ಸುಮಾರು 6 ವರ್ಷಗಳಿಂದ ನಮ್ಮ ವೇದಿಕೆಯ ಸದಸ್ಯರಾಗಿದ್ದಾರೆ. ಇವರು ಪ್ರಗತಿ ಎಜುಕೇಷನ್ ಸ್ಕೂಲಿನಲ್ಲಿ 22 ವರ್ಷಗಳು ಸೇವೆ ಮಾಡಿ ನಿವೃತ್ತಿ ಹೊಂದಿದ್ದಾರೆ. ಇವರ ಅಭ್ಯಾಸ ಚಿತ್ರಗೀತೆಗಳು, ಭಾವಗೀತೆಗಳು, ಜಾನಪದ ಗೀತೆಗಳು ಹೇಳುವುದು. ಇವರ ಮೆಚ್ಚಿನ ಗಾಯಕಿ ಪಿ ಸುಶೀಲಮ್ಮ ಮತ್ತು ಶ್ರೀಮತಿ ಲತಾ ಮಂಗೇಶ್ಕರ್. ಎಲ್ಲಾರೀಶ್ವರಿ, ಆಶಾ ಭೋನ್ಸ್ಲೆ ಇವರ ಹಾಡುಗಳನ್ನು ಹಲವಾರು ವೇದಿಕೆಯಲ್ಲಿ ಹೇಳಿ ಬಹುಮಾನವನ್ನು ಪಡೆದಿದ್ದಾರೆ. ನಮ್ಮ ವೇದಿಕೆಯಲ್ಲಿ ಕೂಡ ಹಲವಾರು ಕಾರ್ಯಕ್ರಮದಲ್ಲಿ ಹಾಡಿದ್ದಾರೆ. ಮತ್ತೊಂದು ಗಾಯಕಿ ಶ್ರೀಮತಿ ಅನುಪಮಾ ಸೋಮಶೇಖರ್. ಇವರು ಮನೋರಮಾ ವೆಂಕಟೇಶ್ ಅವರ ಪುತ್ರಿ. ಇವರು ಡಿಪ್ಲೊಮೊ ಮತ್ತು BCom ಪದವೀಧರರು. ಇವರು 17 ವರ್ಷ ಸೇವೆ ಸಲ್ಲಿಸಿ ಸ್ವಯಂ ನಿವೃತ್ತಿ ತೆಗೆದುಕೊಂಡಿದ್ದಾರೆ. ಇವರು ಕರ್ನಾಟಕ ಶಾಸ್ತ್ರೀಯ ಸಂಗೀತ ಜೂನಿಯರ್ ಗ್ರೇಡ್ ಮಾಡಿಕೊಂಡಿದ್ದಾರೆ. ಇವರ ಶಾಲಾ ಕಾಲೇಜುಗಳ ದಿನಗಳಲ್ಲಿ ಸುಗಮ ಸಂಗೀತ, ಭಾವಗೀತೆ, ಜಾನಪದ ಗೀತೆ, ಚಲನಚಿತ್ರ ಗೀತೆ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಗೆದ್ದಿದ್ದಾರೆ. ಚಿಕ್ಕ ವಯಸ್ಸಿನಿಂದಲೇ ಇವರು ತಮ್ಮ ತಾಯಿ ಜೊತೆಗೆ ಅವರ ಹಾಡುಗಳನ್ನು ಹಾಡಿ ಹಾಡುಗಾರಿಕೆಯ ಹವ್ಯಾಸವನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ದೇವರು ಇವರಿಗೆ ಹಿಂಗೆ ಇನ್ನೂ ಹಲವಾರು ಕಾರ್ಯಕ್ರಮವನ್ನು ಮಾಡೋ ಶಕ್ತಿ ಕೊಡಲಿ ಎಂದು ನಾವೆಲ್ಲರ ಆಶೀರ್ವಾದ ಮಾಡೋಣ. ಈ ತಂಡದಲ್ಲಿ ಇನ್ನೊಂದು ಭಾಗದವರು ಶ್ರೀಮತಿ ಮನೋರಮಾ ಸ್ನೇಹಿತೆಯಾದ ಶ್ರೀಮತಿ ಅನುಪಮಾ ಅರುಣ್ ಕದಂ. ಇವರು ಶಾಮರಾವ್ ಮಾನೆ ಅವರ ಮತ್ತು ಶ್ರೀಮತಿ ಶಾಂತಾಬಾಯಿ ಅವರ ಪುತ್ರಿ. ಇವರು BCom ಪದವೀಧರರು. ಇವರು ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ಸೀನಿಯರ್ ಗ್ರೇಡ್ ಮಾಡಿಕೊಂಡಿದ್ದಾರೆ. ಇವರು ಶಾಲಾ ದಿನಗಳಲ್ಲಿ ಮತ್ತು ಕಾಲೇಜಿನಲ್ಲಿ ಚಲನಚಿತ್ರ ಗೀತೆಗಳು, ದೇವ್ರ ನಾಮ ಸ್ಪರ್ಧೆಯಲ್ಲಿ ಬಹುಮಾನಗಳು ಗೆದ್ದಿದ್ದಾರೆ. ಚಿಕ್ಕ ವಯಸ್ಸಿನಿಂದಲೂ ಅವರು ತಂದೆಯವರ ಜೊತೆಗೆ ಹಾಡಿನಲ್ಲಿ ಆಸಕ್ತಿಯನ್ನು ತುಂಬಿದ ಕಾರಣ ಇವರು ಚಿಕ್ಕದಿಂದಲೂ ಹಾಡುಗಳನ್ನು ಕೇಳಿ ಸ್ಫೂರ್ತಿಕೊಂಡಿದ್ದಾರೆ. ಸಿನಿಮಾ ಸಿನಿಮಾದಲ್ಲೂ ಹಾಡಿದ್ದಾರೆ. ಸಿನಿಮಾ ರಂಗದಲ್ಲಿ ಹಾಡು ಮತ್ತು ನಟನೆ ಮಾಡಿದ್ದಾರೆ, ನಿರೂಪಣೆ ಕೂಡ ಮಾಡಿದ್ದಾರೆ. ಇವತ್ತಿನ ಕಾರ್ಯಕ್ರಮ ನೀವು ಬನ್ನಿ, ಇವರೆಲ್ಲ ಬಂದಿದ್ದಾರೆ, ಇವರಿಂದ ಕಾರ್ಯಕ್ರಮ ಶುರು ಮಾಡೋಣ ಬನ್ನಿ. ಎಲ್ಲರಿಗೂ ನಮಸ್ಕಾರ. ಮನೋರಮ ಅವರಿಗೆ ಇವತ್ತು ನಮ್ಮ ವೇದಿಕೆಯನ್ನು ಬಿಟ್ಕೊಡ್ತಾ ಇದ್ದೀವಿ.
ಹಲೋ,
ತಮ್ಮ ಕಾರ್ಯಕ್ರಮವನ್ನು ಶುರು ಮಾಡಿ. ನಮಸ್ಕಾರ.
ಅದು ಆಫ್ ಮಾಡಿಬಿಡಿ, ಸ್ವಿಚ್ ಆಫ್ ಮಾಡಿ.
ಎಲ್ಲರಿಗೂ ನಮಸ್ಕಾರ.